ದಕ್ಷಿಣ ಭಾರತದ ಅತ್ಯಂತ ಪವಿತ್ರವಾದ ಶಿವಕ್ಷೇತ್ರಗಳಲ್ಲಿ ಒಂದು ಎಂದರೆ ಶ್ರೀಕಾಳಹಸ್ತಿ. ಪಂಚಭೂತ ಲಿಂಗಗಳಲ್ಲಿ ವಾಯುಲಿಂಗ ಪ್ರತಿಷ್ಠಿತವಾಗಿರುವ ಏಕೈಕ ಸ್ಥಳ. ಇಲ್ಲಿರುವ ಶಿವಲಿಂಗವನ್ನು ಗಾಳಿ ಎಂಬ ಮೂಲಭೂತ ತತ್ವದ ಪ್ರತೀಕವಾಗಿ ಪೂಜಿಸಲಾಗುತ್ತದೆ. ಈ ದೇವಾಲಯದ ಹೆಸರು ಮೂವರು ಅನನ್ಯ ಭಕ್ತರ ನೆನಪಿಗಾಗಿ. ಕಾಲ ಅಂದರೆ ಹಾವು, ಹಸ್ತಿ ಅಂದರೆ ಆನೆ ಮತ್ತು ಸ್ಥಿ ಅಂದರೆ ಜೇಡ. ಈ ಮೂವರ ಭಕ್ತಿ ಇಲ್ಲಿ ಅನಂತ ಕಾಲಕ್ಕೂ ಪ್ರಸಿದ್ಧವಾಗಿದೆ. ಅರಣ್ಯದ ಮಧ್ಯದಲ್ಲಿ ಒಂದು ಸಣ್ಣ ಜೇಡ ತನ್ನ ಜೀವವನ್ನೇ ಶಿವನಿಗೆ ಸಮರ್ಪಿಸಿತ್ತು. ಆ ಜೇಡ ಪ್ರತಿದಿನವೂ ಹತ್ತಿರದಲ್ಲಿರುವ ಪ್ರಕೃತಿ ಸ್ವರೂಪ ಲಿಂಗವಾದ ಶಿವಲಿಂಗದ ಮೇಲೆ ಚಿಕ್ಕ ಮಣ್ಣಿನ ಗೂಡನ್ನು ಕಟ್ಟುತ್ತಿತ್ತು. ಅದರ ಉದ್ದೇಶ ಏನು ಗೊತ್ತೇ? ಧೂಳು, ಎಲೆ, ಕೀಟಗಳು ಲಿಂಗದ ಮೇಲೆ ಬೀಳಬಾರದು ಎಂದು. ಮಳೆ ಗಾಳಿ ಬಂದು ಅದರ ಗೂಡು ಒಡೆದು ಹೋದರೂ ಜೇಡ ತನ್ನ ಜೀವವನ್ನೇ ಪಣಕ್ಕಿಟ್ಟು ಮತ್ತೆ ಕಟ್ಟುತ್ತಿತ್ತು. ಒಂದು ದಿನ ಬೇಟೆಗಾರನು ಬಂದು ಆ ಮಣ್ಣಿನ ಗೂಡನ್ನು ಕಸ ಎಂದುಕೊಂಡು ತೆಗೆದು ಹಾಕಲು ಯತ್ನಿಸಿದ. ಜೇಡ ತನ್ನ ದೇವರನ್ನು ರಕ್ಷಿಸಲು ಬೇಟೆಗಾರನ ಕೈಗೆ ಕಚ್ಚಿತು. ಕೋಪಗೊಂಡ ಬೇಟೆಗಾರ ಅದನ್ನು ಒದ್ದಾಡಿ ಕೊಂದು ಹಾಕಿದ. ಆದರೆ ಜೇಡ ತನ್ನ ಅಂತಿಮ ಉಸಿರು ಶಿವನ ಪಾದದ ಬಳಿ ಬಿಟ್ಟಿತು. ಶಿವನು ಅದರ ನಿಸ್ವಾರ್ಥ ಭಕ್ತಿಯಿಂದ ಸಂತೋಷಗೊಂಡು ಅದಕ್ಕೆ ಮೋಕ್ಷ ನೀಡಿದ. ಮುಂದಿನ ಜನ್ಮದಲ್ಲೇ ಅದು ಶ್ರೀಕೃಷ್ಣ ದೇವರಾಯನಾಗಿ ಜನಿಸಿದೆ ಎಂದು ಪುರಾಣ ಹೇಳುತ್ತದೆ. ಹಸ್ತಿ ಹಸ್ತಿ ಎಂದರೆ ಆನೆ. ಕಾಳಹಸ್ತಿ ಪರ್ವತದ ಪಾದದಲ್ಲಿ ಒಂದು ಶಾಂತ ಸ್ವಭಾವದ ಆನೆ ತನ್ನ ಹೃದಯಪೂರ್ವಕ ಭಕ್ತಿಯಿಂದ ಶಿವನನ್ನು ಪ್ರತಿದಿನ ಆರಾಧಿಸುತ್ತಿತ್ತು. ಅದು ನದಿಯಿಂದ ತಂದು ಸ್ವಚ್ಛವಾದ ನೀರಿನಿಂದ ಲಿಂಗಕ್ಕೆ ಅಭಿಷೇಕ ಮಾಡುತ್ತಿತ್ತು. ಬೇರೆ ಯಾರೂ ಮಾಡದಂತೆ ಸ್ಥಳವನ್ನು ಶುದ್ಧಗೊಳಿಸಿ ಕಮಲ ಹೂಗಳನ್ನು ಸಮರ್ಪಿಸುತ್ತಿತ್ತು. ಆದರೆ ಅದೇ ಪ್ರದೇಶದಲ್ಲಿ ಒಂದು ನಾಗ ಕೂಡ ತನ್ನ ಸ್ವಂತ ರೀತಿಯಲ್ಲೇ ಶಿವನನ್ನು ಆರಾಧಿಸುತ್ತಿದ್ದ. ನಾಗ ಪ್ರತಿದಿನ ದೂರದ ಗುಹೆಯಿಂದ ಬಂದು ಅಮೂಲ್ಯ ರತ್ನಗಳನ್ನು ತನ್ನ ಬಾಯಲ್ಲಿ ತಂದು ಲಿಂಗದ ಮೇಲೆ ಇಡುತ್ತಿತ್ತು. ಅದಕ್ಕೆ ಶಿವಲಿಂಗ ತನ್ನ ರಕ್ಷಕ, ತನ್ನ ಮನಸ್ಸು, ಪ್ರೀತಿ ಮತ್ತು ಕೃತಜ್ಞತೆಯಿಂದ ಮಾಡಿದ ಅರ್ಪಣೆ. ಒಂದು ದಿನ ಆನೆ ತನ್ನ ಅಭಿಷೇಕಕ್ಕಾಗಿ ತಂದ ನೀರಿಂದ ನಾಗ ಇಟ್ಟಿದ್ದ ರತ್ನಗಳನ್ನು ತೊಳೆದು ಹೋಗಿದವು. ಇದನ್ನು ಅವಮಾನವೆಂದುಕೊಂಡ ನಾಗ ಆನೆಗೆ ಕೋಪಗೊಂಡಿತು. ಮತ್ತೊಂದು ದಿನ ಆನೆ ಬರುವಾಗ ನಾಗ ಲಿಂಗದ ಬಿರುಕುಗಳಲ್ಲಿ ಅಡಗಿ ಕಾದಿತ್ತು. ಆನೆ ಲಿಂಗಕ್ಕೆ ತಲೆ ತಗ್ಗಿಸಿದ ಕ್ಷಣದಲ್ಲಿ ನಾಗ ಅದರ ಕಣ್ಣು ಹತ್ತಿರ ಕಚ್ಚಿತು. ಆನೆ ನೋವಿನಿಂದ ತತ್ತರಿಸಿ ಅಂತಿಮ ಶಕ್ತಿಯಿಂದ ನಾಗವನ್ನು ತನ್ನ ಸೊಂಡಿಲಿನೊಳಗೆ ತಿರುಗಿಸಿ ಅಬ್ಬರದಿಂದ ಒತ್ತು ಹಾಕಿತು. ಹಾವು, ಆನೆ ಎರಡೂ ಶಿವನ ಪಾದದ ಬಳಿ ಪ್ರಾಣ ಬಿಟ್ಟವು. ಶಿವನು ತಕ್ಷಣ ಅವತರಿಸಿ ಇವರ ಭಕ್ತಿಯನ್ನು ಮೆಚ್ಚಿ ಇಬ್ಬರಿಗೂ ಮೋಕ್ಷ ನೀಡಿದನು. ಈ ಘಟನೆಯ ನೆನಪಿಗಾಗಿ ಈ ಜಾಗಕ್ಕೆ ಕಾಳಹಸ್ತಿ ಎಂದು ಹೆಸರು ಬಂದಿತು.
ಕಾಳಹಸ್ತಿಯ ಗರ್ಭಗುಡಿಯೊಳಗೆ ಗಾಳಿ ನಿಲ್ಲುವುದಿಲ್ಲ. ನಂದಾದೀಪದ ಜ್ವಾಲೆ ನಿರಂತರವಾಗಿ ಅಲುಗಾಡುತ್ತಿದ್ದರೂ ಗರ್ಭಗುಡಿಯ ಬಾಗಿಲು ಮುಚ್ಚಿದೆ ಎಂದು ಕಾಣುತ್ತದೆ. ಆದರೆ ಗಾಳಿ ಅಲ್ಲಿಗೆ ಹೇಗೆ ಪ್ರವೇಶಿಸುತ್ತದೆ ಎಂಬುದು ದೈವಿ ರಹಸ್ಯ. ಇಲ್ಲಿರುವ ಲಿಂಗವನ್ನು ಯಾರೂ ಸ್ಪರ್ಶಿಸುವುದೇ ಇಲ್ಲ. ಅರ್ಚಕರು ಕೂಡ. ಇದು ಸ್ವಯಂಭೂ ವಾಯುಲಿಂಗ. ಪುರಾಣದ ಪ್ರಕಾರ ರಾಹು ಮತ್ತು ಕೇತು ಇಲ್ಲಿ ಮಾಡಿದ ಘೋರ ತಪಸ್ಸಿನಿಂದ ಮುಕ್ತಿ ಹೊಂದಿದರು. ಆದ್ದರಿಂದ ಇಂದಿಗೂ ಇವರ ಸರ್ಪದೋಷ, ರಾಹುಕೇತು ದೋಷ ಪರಿಹಾರಕ್ಕಾಗಿ ದೇಶದ ನಾನಾ ಭಾಗಗಳಿಂದ ಭಕ್ತರು ಬರುತ್ತಾರೆ. ವಿವಾಹ ವಿಳಂಬ, ಮನೆಯಲ್ಲಿ ಅಶಾಂತಿ, ಅಡೆತಡೆ, ಉದ್ಯೋಗ ಸಮಸ್ಯೆಗಳು ಇವಕ್ಕೆ ಕಾರಣವಾದ ಗ್ರಹದೋಷಗಳನ್ನು ನಿವಾರಿಸುವ ಕೇಂದ್ರ ಸ್ಥಳವೇ ಕಾಳಹಸ್ತಿ. ಕಾಳಹಸ್ತಿಯ ಅತ್ಯಂತ ಪ್ರಸಿದ್ಧ ಕಥೆಗಳಲ್ಲಿ ಒಂದು ಕಣ್ಣಪ್ಪನದು. ಕಾಡಿನ ಬೇಟೆಗಾರನಾದ ಕಣ್ಣಪ್ಪನಿಗೆ ಶಾಸ್ತ್ರ ಸಂಪ್ರದಾಯಗಳ ಬಗ್ಗೆ ತಿಳಿದಿರಲಿಲ್ಲ. ಆದರೆ ಹೃದಯದಲ್ಲಿ ಅಪಾರ ಭಕ್ತಿ ಇತ್ತು. ಅವನು ಕಂಡ ಶಿವಲಿಂಗದ ಮೇಲೆ ಬಿದ್ದ ಎಲೆ, ಧೂಳು, ಮಣ್ಣುಗಳನ್ನು ಸ್ವಚ್ಛಗೊಳಿಸಲು ನೀರನ್ನು ತನ್ನ ಬಾಯಿಯಲ್ಲಿ ಹೊತ್ತುಕೊಂಡು ಬಂದು ಚಿಮ್ಮುತ್ತಿದ್ದ. ತನ್ನ ಬೇಟೆಯ ಮಾಂಸವನ್ನು ಅತಿ ಉತ್ತಮ ಎಂದು ಶಿವನಿಗೆ ಸಮರ್ಪಿಸುತ್ತಿದ್ದ. ಪುರೋಹಿತರು ಇದನ್ನು ಅಪಮಾನವೆಂದುಕೊಂಡರೂ ಶಿವನು ಮಾತ್ರ ಕಣ್ಣಪ್ಪನ ಪ್ರೀತಿಯನ್ನು ಸ್ವೀಕರಿಸುತ್ತಿದ್ದ. ಒಂದು ದಿನ ಲಿಂಗದ ಒಂದೇ ಕಣ್ಣು ರಕ್ತಸ್ರಾವವಾಗತೊಡಗಿತು. ಕಣ್ಣಪ್ಪ ಇದನ್ನು ನೋಡಿ ಬೇಸರದಿಂದ ತನ್ನ ಕಣ್ಣನ್ನು ಕಚ್ಚಿಕೊಂಡು ತೆಗೆದು ಶಿವಲಿಂಗದ ಮೇಲೆ ಅಂಟಿಸಿದ. ನಂತರ ಮತ್ತೊಂದು ಕಣ್ಣಿಗೆ ರಕ್ತ ಬಂದಾಗ ಎರಡನೇ ಕಣ್ಣನ್ನು ಕೊಡಲು ಮುಂದೆ ಬಂದ. ಆ ಕ್ಷಣದಲ್ಲಿ ಶಿವನು ಅಲ್ಲೇ ಅವತರಿಸಿ ಅವನನ್ನು ನಿಲ್ಲಿಸಿ, ನೀನು ನನ್ನ ಪರಮಭಕ್ತ, ಇಂದಿನಿಂದ ನನ್ನ ಪಾದದ ಬಳಿ ಸದಾಕಾಲ ನೆಲೆಸುವೆ ಎಂದು ಆಶೀರ್ವದಿಸಿದ. ಶಕ್ತಿ, ಶಾಂತಿ, ಸಮೃದ್ಧಿ ಮತ್ತೆ ಬೇಕೆಂದು ಜನರು ಇಂದೂ ಲಕ್ಷಾಂತರ ಮಂದಿ ಕಾಳಹಸ್ತಿಗೆ ಬರುತ್ತಾರೆ. ಸರ್ಪದೋಷ ನಿವಾರಣೆ, ರಾಹುಕೇತು ಶಾಂತಿ, ಕುಟುಂಬ ಕಲಹ ಪರಿಹಾರ, ವಿವಾಹ, ಸಂತಾನ ಸಂಬಂಧಿ ಸಮಸ್ಯೆಗಳು ಇವೆಲ್ಲಕ್ಕೂ ಇಲ್ಲಿ ವಿಶೇಷವಾಗಿ ಫಲ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ದೇವಾಲಯದ ಶಿಲ್ಪಕಲೆ, ಗರ್ಭಗುಡಿಯ ನಿಶ್ಶಬ್ದತೆ, ನಿರಂತರ ಗಾಳಿ ಎಲ್ಲವೂ ಅದ್ಭುತ ಅನುಭವವೇ ಸರಿ. ಜೇಡವು ಮುಂದಿನ ಜನ್ಮದಲ್ಲಿ ಕೃಷ್ಣದೇವರಾಯನಾಗಿ ಬಂದರು ಎನ್ನುವುದರ ಜೊತೆಗೆ ಮತ್ತೊಂದು ಜನಪ್ರಿಯ ಕಥೆಯೂ ಪ್ರಚಾರದಲ್ಲಿದೆ. ಜೇಡ ತನ್ನ ಭಕ್ತಿಯಿಂದ ಶಿವನ ದಯೆಗೆ ಪಾತ್ರರಾಗಿದ್ದರೂ ತಾನು ಮಾಡಿದ ಮಣ್ಣಿನ ಗೂಡನ್ನು ಒಡೆಸಿದ ಬೇಟೆಗಾರನ ಹೃದಯದಲ್ಲೂ ಪಶ್ಚಾತ್ತಾಪ ಮೂಡಿತು. ಆ ಬೇಟೆಗಾರ ಮುಂದಿನ ಜನ್ಮದಲ್ಲಿ ದಾನಧರ್ಮಗಳಿಗೆ ಪ್ರಸಿದ್ಧ ಒಬ್ಬ ರಾಜನಾಗಿ ಜನಿಸಿದನೆಂದು ಕಥೆ ಹೇಳುತ್ತದೆ. ಅವನು ತನ್ನ ಸಂಪತ್ತಿನಿಂದ ದೇವಾಲಯ ಮತ್ತು ಗೋಪುರಗಳನ್ನು ಕಟ್ಟಿಸಿ ಕಾಳಹಸ್ತಿಯನ್ನು ಶುದ್ಧಿಪಡಿಸಿದನೆಂದು ಪುರಾಣಗಳಲ್ಲಿ ಹೇಳುತ್ತದೆ. ಕಾಳಹಸ್ತಿಯಲ್ಲಿರುವ ಒಂದು ಅಚ್ಚರಿಯ ಸಂಗತಿ, ಗರ್ಭಗುಡಿಯೊಳಗೆ ಗಾಳಿ ಇಲ್ಲದಿದ್ದರೂ ದೀಪದ ಜ್ವಾಲೆ ಯಾವಾಗಲೂ ಇರುತ್ತದೆ. ಪುರಾಣ ಪ್ರಕಾರ ಶಿವನು ಸ್ವತಃ ವಾಯು ಗಾಳಿ ರೂಪದಲ್ಲಿ ಅಲ್ಲೇ ಅಸ್ತಿತ್ವದಲ್ಲಿ ಇದ್ದಾನೆ. ವಾಯು ತತ್ವವನ್ನು ಪ್ರತಿನಿಧಿಸುವುದರಿಂದ ಜ್ವಾಲೆಯು ಚಲನೆ, ಶಿವನ ಸಾನ್ನಿಧ್ಯವೆಂದು ಭಕ್ತರು ನಂಬುತ್ತಾರೆ. ಪುರೋಹಿತರು ಹೇಳುವ ಪ್ರಕಾರ ದೇವಾಲಯದ ಹಿಂದಿನ ಭಾಗದಲ್ಲಿ ಅತಿ ಸೂಕ್ಷ್ಮವಾದ ಬಿರುಕುಗಳ ಮೂಲಕ ಗಾಳಿ ಗರ್ಭಗುಡಿಗೆ ಪ್ರವೇಶಿಸುತ್ತದೆ. ಯಾರೂ ಕಾಣದಂತೆ, ಕೇಳದಂತೆ ಗಾಳಿ ಹರಿಯುತ್ತದೆ. ಈ ರಹಸ್ಯ ಮಾರ್ಗವನ್ನು ವಾಯು ಅಂದರೆ ದೇವರು ತಾನೇ ನಿರ್ಮಿಸಿದ್ದಾನೆ ಎಂದು ಜನಪ್ರವಾದ ಹೇಳುತ್ತದೆ. ಸರ್ಪದೋಷದಿಂದ ಮುಕ್ತಿಯಾಗುವಾಗ ರಾಹುಕೇತುವಿನ ಕಣ್ಣೀರಿನ ಹನಿಗಳು ಭೂಮಿಗೆ ಬಿದ್ದವು. ಆ ಹನಿಯ ಸ್ಪರ್ಶದಿಂದ ಕಾಳಹಸ್ತಿ ಪ್ರದೇಶದ ಮಣ್ಣು ಪವಿತ್ರವಾಯಿತು. ಇಂದೂ ಕೂಡ ಆ ಮಣ್ಣಿನಿಂದ ಮಾಡಿದ ಪರಿಹಾರ ಅಭಿಷೇಕಗಳು ಅತ್ಯಂತ ಫಲಕಾರಿಯಾಗಿವೆ ಎಂದು ನಂಬಲಾಗುತ್ತದೆ. ತ್ರೇತಾಯುಗದಲ್ಲಿ ಭಾರತದ ರಾಮಾಯಣದ ಹನುಮಂತನು ಸೀತೆಯ ಶೋಧಕ್ಕೆ ಹೊರಟಾಗ ಕಾಳಹಸ್ತಿಯು ವಿಶ್ರಾಂತಿ ಪಡೆದಂತೆ ಹೇಳುತ್ತದೆ. ಅವನು ಶಿವಲಿಂಗದ ಮುಂದೆ ಕುಳಿತು ಶ್ರೀರಾಮನ ಕಾರ್ಯ ಯಶಸ್ವಿಯಾಗಲು ಎಂದು ಪ್ರಾರ್ಥಿಸಿದ. ಶಿವನು ಅವನಿಗೆ ಆಶೀರ್ವಾದ ನೀಡಿ ಕಾಳಹಸ್ತಿಗೆ ಬರುವ ಎಲ್ಲ ಭಕ್ತರ ಮನೋಭಿಲಾಷೆ ನಿನ್ನಂತೆ ಸತ್ಯವಾಗಲಿ ಎಂದು ಹೇಳುತ್ತಾರೆ. ಈ ಕಥೆಗಳು ಕೇಳಿದಾಗ ಕಾಳಹಸ್ತಿಯ ಮಹಿಮೆ ಹೆಚ್ಚು ಸ್ಪಷ್ಟವಾಗುತ್ತದೆ. ವಾಯು ಜೀವಕ್ಕೆ ಮೂಲ. ಶಿವನು ಈ ತತ್ವದ ರೂಪದಲ್ಲಿ ಇಲ್ಲಿರುವುದು ಪ್ರಾಣವೆಂದರೆ ಶಿವ ಎಂಬ ಸಂದೇಶ. ಕಾಳಹಸ್ತಿ ಕಥೆಗೆ ಸೇರಿಕೊಂಡಿರುವ ಈ ಪುರಾಣಗಳು ದೇವಾಲಯದ ಮಹಿಮೆ, ಭಕ್ತಿ, ತ್ಯಾಗ ಮತ್ತು ಶಿವನ ಅನಂತ ಕೃಪೆಯನ್ನು ಮತ್ತಷ್ಟು ಗಾಢಗೊಳಿಸುತ್ತವೆ. ಪ್ರತಿಯೊಂದು ಕಥೆಯೂ ಹೇಳುವುದು ಒಂದೇ ಮಾತು: ಶಿವನಿಗೆ ಬೇಕಾಗಿರುವುದು ಹೃದಯದ ಸತ್ಯಭಕ್ತಿ. ಪದ್ಧತಿ, ವರ್ಣ, ಶಕ್ತಿ ಏನೂ ಮುಖ್ಯವಲ್ಲ. ಕಾಲ ಅಂದರೆ ಹಾವು ತನ್ನ ಭಕ್ತಿಯಿಂದ ಶಿವನನ್ನು ಕೇಳಿಕೊಂಡಿದ್ದ ಮತ್ತೊಂದು ಕಥೆಯೂ ಇದೆ. ಒಂದು ದಿನ ನಾಗರಾಜ ತನ್ನ ಮಣಿಯನ್ನು ಶಿವಲಿಂಗದ ಮುಂದೆ ಇಟ್ಟುಬಿಡುತ್ತಾನೆ. ಮಣಿಯ ಬೆಳಕು ಗರ್ಭಗುಡಿಯಲ್ಲೇ ಪ್ರಕಾಶಮಾನವಾಗುತ್ತದೆ. ಶಿವನು ದೇವಲೋಕದಲ್ಲೂ ಈ ಬೆಳಕನ್ನು ನೋಡಿ ಇದು ನನ್ನ ಕಾಲನ ಭಕ್ತಿ ಎಂದು ಸ್ತುತಿಸಿದನೆಂದು ಪುರಾಣ ಹೇಳುತ್ತದೆ. ಈ ಘಟನೆಯೇ ರಾಹುಕೇತು ದೋಷ ನಿವಾರಣೆಗೆ ಕಾಳಹಸ್ತಿಯನ್ನು ಪ್ರಸಿದ್ಧಿ ಮಾಡಿದ ಕಾರಣಗಳಲ್ಲಿ ಒಂದು.
ದಯವಿಟ್ಟು ನನ್ನ ವಿಡಿಯೋಗಳು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡಿದ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ನನಗೆ ಬೇರೆ ಒಂದು ವಿಡಿಯೋಗಳನ್ನು ಮಾಡಲು ಉತ್ತೇಜನ ಸಿಕ್ಕ ಹಾಗೆ ಇರುತ್ತದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.